Hi friends, welcome back to my channel Student's World of Kriju and subscribe my channel for more videos. ಇವತ್ತಿನ ಚರ್ಚಾ ವಿಷಯ BA 3rd Sem political science ಅಧ್ಯಾಯ 2 ಕೌಟಿಲ್ಯನ ರಾಜಕೀಯ ಚಿಂತನೆಗಳು ಭಾಗ 1. ಈ ವಿಡಿಯೋದಲ್ಲಿ ಕೌಟಿಲ್ಯನ ಜೀವನ ಮತ್ತು ಆತನ ಕೃತಿಗಳು ಹಾಗೂ ಆತನ ಸಪ್ತಾಂಗ ಸಿದ್ಧಾಂತ ಮತ್ತು ಮಂಡಲ ಸಿದ್ಧಾಂತಗಳ ಕುರಿತು ನೋಡಲಾಗ್ತದೆ. ಕೌಟಿಲ್ಯನ ಜೀವನ ಮತ್ತು ಕೃತಿ, ಜನನ ಮತ್ತು ಸ್ಥಳ. ಕೌಟಿಲ್ಯನ ಕಾಲ ಮತ್ತು ಜನ್ಮಸ್ಥಳಗಳನ್ನು ಕುರಿತು ಹೆಚ್ಚಿನ ಆಧಾರಗಳು ಲಭ್ಯವಿಲ್ಲ. ಆದಾಗ್ಯೂ ಇತಿಹಾಸಕಾರರು ಸಮ್ಮತಿಸುವಂತೆ ಕ್ರಿಸ್ತಪೂರ್ವ 350ರಿಂದ 275ರ ನಡುವೆ, ಅಂದರೆ ಕ್ರಿಸ್ತಪೂರ್ವ 4ನೇ ಶತಮಾನದಲ್ಲಿ ಕೌಟಿಲ್ಯ ಬದುಕಿದ್ದನು. ಜೈನ ಕವಿ ಹೇಮಚಂದ್ರನ ಪ್ರಕಾರ ಗೊಲ್ಲ ಪ್ರದೇಶದ ಚುನುಖ ಎಂಬುದು ಕೌಟಿಲ್ಯನ ಜನ್ಮಸ್ಥಳವಾಗಿದೆ. ಲಭ್ಯವಿರುವ ಆಧಾರಗಳಂತೆ ಕೌಟಿಲ್ಯ ಪ್ರಸ್ತುತ ಬಿಹಾರದ ದಕ್ಷಿಣ ಭಾಗದಲ್ಲಿದ್ದ ಮಗಧ ಸಾಮ್ರಾಜ್ಯದ ಬ್ರಾಹ್ಮಣ ಕುಟುಂಬದಲ್ಲಿ ಜನಿಸಿದ್ದನು. ಮೂಲ ಹೆಸರು ವಿಷ್ಣುಗುಪ್ತ ಎಂಬುದು ಕೌಟಿಲ್ಯನ ಮೂಲ ಹೆಸರಾಗಿದ್ದು, ಪೋಷಕರು ನಾಮಕರಣ ವೇಳೆ ಕೌಟಿಲ್ಯನಿಗೆ ವಿಷ್ಣುಗುಪ್ತ ಎಂಬ ಹೆಸರಿಟ್ಟಿದ್ದರು ಎಂಬುದಾಗಿ ತಿಳಿಯಬಹುದಾಗಿದೆ. ರಾಜಕೀಯದಲ್ಲಿ ಕುಟಿಲ ನೀತಿಯನ್ನು ಬಳಸಲು ಪ್ರಾಧಾನ್ಯತೆ ನೀಡಿದ್ದರಿಂದ ಮತ್ತು ಆ ಕುರಿತಾದ ಉಪನ್ಯಾಸಗಳನ್ನು ನೀಡುತ್ತಿದ್ದರಿಂದ ಕೌಟಿಲ್ಯ ಎಂಬ ಹೆಸರು ಕಾಲಾನುಕ್ರಮದಲ್ಲಿ ಬಂದಿತೆಂದು ನಂಬಲಾಗಿದೆ. ಗಣಪತಿ ಶಾಸ್ತ್ರಿಗಳ ಅಭಿಪ್ರಾಯದಂತೆ ಕುಟಿಲ ಗೋತ್ರದಲ್ಲಿ ಜನಿಸಿದ್ದ ಕಾರಣ ಈತನಿಗೆ ಕೌಟಿಲ್ಯ ಎಂಬ ಹೆಸರು ಬಂದಿದೆ. ಇದರೊಡನೆ ಕಾಮಂದಕನ ನೀತಿಸಾರದಲ್ಲಿ ಬರೆದಂತೆ ಚುನುಖ ಎಂಬ ವ್ಯಕ್ತಿಯ ಮಗನಾದ್ದರಿಂದ ಕೌಟಿಲ್ಯನಿಗೆ ಚಾಣಕ್ಯ ಎಂಬ ಹೆಸರು ಬಂದಿದೆ. ಒಟ್ಟಾರೆ ಚಾಣಕ್ಯ ಮತ್ತು ವಿಷ್ಣುಗುಪ್ತ ಕೌಟಿಲ್ಯ ಹೆಸರುಗಳನ್ನು ಹೊಂದಿರುವನು. ವಿದ್ಯಾಭ್ಯಾಸ. ಕೌಟಿಲ್ಯನು ಸುಪ್ರಸಿದ್ಧ ತಕ್ಷಶಿಲಾ, ಪ್ರಸ್ತುತ ಪಾಕಿಸ್ತಾನಕ್ಕೆ ಸೇರಿರುವ ವಿಶ್ವವಿದ್ಯಾಲಯದಲ್ಲಿ ಶಿಕ್ಷಣ ಪಡೆದನು. ಈ ಸಮಯದಲ್ಲಿ ಅರ್ಥಶಾಸ್ತ್ರ, ರಾಜಕೀಯ ಜ್ಯೋತಿಷ್ಯಶಾಸ್ತ್ರ, ವಾಸ್ತುಶಿಲ್ಪ ಹಾಗೂ ಔಷಧಶಾಸ್ತ್ರದಲ್ಲಿ ಆಸಕ್ತಿ ಹೊಂದಿದ್ದನು. ವಿದ್ಯಾರ್ಥಿ ದೆಸೆಯಲ್ಲಿ ಚಂದ್ರಗುಪ್ತ ಮೌರ್ಯನು ತಕ್ಷಶಿಲೆಯಲ್ಲಿ ಕೌಟಿಲ್ಯನ ಸಹಪಾಠಿಯಾಗಿದ್ದ ಎಂಬುದು ಗಮನಾರ್ಹ ಸಂಗತಿಯಾಗಿದೆ. ಆಧಾರಗಳಂತೆ ಕೌಟಿಲ್ಯ ತಕ್ಷಶಿಲಾ ವಿಶ್ವವಿದ್ಯಾಲಯದಲ್ಲಿ ಕೆಲಕಾಲ ರಾಜಕೀಯ ಅರ್ಥಶಾಸ್ತ್ರದ ಬೋಧಕನಾಗಿಯೂ ಕರ್ತವ್ಯ ನಿರ್ವಹಿಸಿದನು. ಇವನು ರಚಿಸಿರತಕ್ಕಂತಹ ಏಕೈಕ ಕೃತಿ ಎಂದರೆ ಅದು ಅರ್ಥಶಾಸ್ತ್ರ. ಸಪ್ತಾಂಗ ಸಿದ್ಧಾಂತ. ಪ್ರಾಚೀನ ಭಾರತದ ರಾಜಕೀಯ ಚಿಂತಕನಾದ ಕೌಟಿಲ್ಯನು ತಮ್ಮ ಸಮಕಾಲೀನ ರಾಜ್ಯವನ್ನು ವ್ಯಾಖ್ಯಾನಿಸಲು ಪ್ರಯತ್ನಿಸಿದ್ದ. ಆತ ನೀಡಿರುವ ರಾಜ್ಯದ ವ್ಯಾಖ್ಯಾನವು ವಿಶಾಲವಾಗಿದ್ದು 7 ಮೂಲಾಂಶಗಳಿಂದ ಕೂಡಿತ್ತು. ಕೌಟಿಲ್ಯನ ಪ್ರಕಾರ ರಾಜ್ಯವೊಂದು ಹೊಂದಿರಬೇಕಾದ 7 ಮೂಲಾಂಶಗಳೇ ಸಪ್ತಾಂಗ. ರಾಜ್ಯವೊಂದರ ಸಪ್ತಾಂಗದ ಉಲ್ಲೇಖವನ್ನು ಬಹುತೇಕ ಎಲ್ಲ ಪ್ರಾಚೀನ ಗ್ರಂಥಗಳು ಸಮರ್ಥಿಸಿವೆ. ಮಾನವ ದೇಹವು ಕಾರ್ಯಾಚರಿಸಲು ಪಂಚೇಂದ್ರಿಯಗಳನ್ನು ಒಳಗೊಂಡಂತೆ ರಾಜ್ಯವು ಸಮರ್ಪಕವಾಗಿ ಕಾರ್ಯಾಚರಿಸಲು 7 ಅಂಗಗಳು ಅಗತ್ಯವೆಂಬ ಕೌಟಿಲ್ಯನ ವಿಚಾರಗಳನ್ನು ಆತನ ಸಪ್ತಾಂಗ ಸಿದ್ಧಾಂತ ಪ್ರತಿಪಾದಿಸಿದೆ. ರಾಜ್ಯ ಹೊಂದಿರಬೇಕಾದ ಆ 7 ಮೂಲಾಂಶಗಳೆಂದರೆ ರಾಜ್ಯ, ಅಮಾತ್ಯ, ಜನಪದ, ದುರ್ಗ, ಕೋಶ, ಬಲ ಹಾಗೂ ಮಿತ್ರ. ರಾಜ್ಯಾಡಳಿತ ಕುರಿತಾದ ಕೌಟಿಲ್ಯನ ಪ್ರಾಯೋಗಿಕ, ವ್ಯವಸ್ಥಿತ ಹಾಗೂ ಆಳವಾದ ಚಿಂತನೆಯನ್ನು ಆತನ ಸಪ್ತಾಂಗ ಸಿದ್ಧಾಂತದಲ್ಲಿ ಗುರುತಿಸಬಹುದಾಗಿದೆ. ಈ ಕೆಳಗೆ ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತದಲ್ಲಿ ಪ್ರಸ್ತಾಪಗೊಂಡಿರುವ ವಿವಿಧ 7 ಅಂಗಗಳ ಸಂಕ್ಷಿಪ್ತ ವಿವರಣೆಯನ್ನು ನೀಡಲಾಗಿದೆ. ಮೊದಲನೇದಾಗಿ ರಾಜ ಅಥವಾ ಸ್ವಾಮಿನ್. ಸ್ವಾಮಿನ್ ಅಥವಾ ರಾಜನು ರಾಜ್ಯದ ಮೊದಲ ಅಂಗ. ರಾಜ್ಯದ ಉಳಿದ ಅಂಗಗಳು ಉತ್ತಮ ಹಾಗೂ ಪರಿಣಾಮಕಾರಿ ರಾಜನನ್ನೇ ಆಧರಿಸಿದ್ದು ರಾಜ ರಾಜ್ಯದ ಕೇಂದ್ರ ಬಿಂದು ಎನಿಸಿದ್ದ. ಉನ್ನತ ಕುಟುಂಬದಲ್ಲಿ ಜನಿಸಿದ್ದು ರಾಜನಾದವ ರಾಜ್ಯದ ಮೂಲ ನಿವಾಸಿಯಾಗಿರಬೇಕಿತ್ತು. ಇದರೊಡನೆ ಧೈರ್ಯ, ಚಾಣಾಕ್ಷತೆ, ದಕ್ಷತೆ ಮುಂತಾದ ಆದರ್ಶಗಳನ್ನು ಮೈಗೂಡಿಸಿಕೊಂಡಿರಬೇಕಿತ್ತು. ರಾಜನು ತನ್ನ ರಾಜ್ಯದ ಪ್ರಜೆಗಳನ್ನು ಮತ್ತು ನೆರೆಹೊರೆಯ ಪ್ರದೇಶಗಳ ಆಡಳಿತಗಾರರನ್ನು ಪ್ರಭಾವಿಸುವ ಸಾಮರ್ಥ್ಯವನ್ನು ಹೊಂದಿರಬೇಕಿತ್ತು. ರಾಜನಾದವ ಸದಾ ಜನರ ನಡುವೆಯಾಗಲಿ ಅಥವಾ ಆಡಳಿತ ವರ್ಗದವ ಮಧ್ಯೆಯಾಗಲಿ ಕಾಣಿಸಿಕೊಳ್ಳುವುದನ್ನು ಕೈಬಿಡಬೇಕಿತ್ತು. ಇದರೊಡನೆ ರಾಜನೇ ರಾಜ್ಯದ ಕಾನೂನುಗಳ ಮೂಲವಾಗಿದ್ದು ನಿಷ್ಪಕ್ಷಪಾತ, ಯೋಗ್ಯ ಮತ್ತು ದೂರದೃಷ್ಟಿಯ ನ್ಯಾಯದಾನ ಮಾಡುವ ಮೂಲಕ ನ್ಯಾಯದ ಕಾರಂಜಿಯಂತೆ ವರ್ತಿಸಬೇಕಿತ್ತು. ಈ ಹಿನ್ನೆಲೆಯಲ್ಲಿ ರಾಜ್ಯದ ಸಪ್ತಾಂಗಗಳಲ್ಲಿ ರಾಜನಿಗೆ ಕೌಟಿಲ್ಯ ವಿಶೇಷ ಸ್ಥಾನವನ್ನು ನೀಡಿರುವನು. ಮಂತ್ರಿ ಅಥವಾ ಅಮಾತ್ಯ. ಮಂತ್ರಿ ಅಥವಾ ಅಮಾತ್ಯರು ರಾಜ್ಯವೊಂದರ ಎರಡನೇ ಪ್ರಧಾನ ಅಂಗವೆನಿಸಿರುವರು. ರಾಜನಾದವ ಎಷ್ಟೇ ಪ್ರಬಲನಾಗಿರಲಿ ಏಕಾಂಗಿಯಾಗಿ ರಾಜ್ಯಾಡಳಿತ ನಡೆಸಲಾರನು. ಹೀಗಾಗಿ ರಾಜನಿಗೆ ಸಮಯೋಚಿತ ಸಲಹೆ ನೀಡುತ್ತಾ ರಾಜ ಆತನ ಕಾರ್ಯಗಳಲ್ಲಿ ನೆರವಾಗುವ ಅಂಗವಾಗಿ ಅಮಾತ್ಯ ಪ್ರತಿಪಾದಿಸಲ್ಪಟ್ಟಿದ್ದಾನೆ. ಪ್ರತಿಪಾದಿಸ ನೀಡುತ್ತಾ ಆತನ ಕಾರ್ಯಗಳಲ್ಲಿ ನೆರವಾಗುವ ಅಂಗವಾಗಿ ಅಮಾತ್ಯ ಪ್ರತಿಪಾದಿಸಲ್ಪಟ್ಟಿದೆ. ಮಾನವ ಸಹಜ ಗುಣಗಳಿಂದ ಆಳುವ ರಾಜ ತಪ್ಪು ನಿರ್ಧಾರ ಕೈಗೊಳ್ಳದಿರಲು ಅಮಾತ್ಯರ ಮಾರ್ಗದರ್ಶನ ಪಡೆಯಬೇಕೆಂದು ಕೌಟಿಲ್ಯನು ಸೂಚಿಸಿರುವ. ರಾಜನೊಬ್ಬನ ಯಶಸ್ಸು ಅಥವಾ ಅವನತಿ ಅಮಾತ್ಯರನ್ನು ಅವಲಂಬಿಸಿರುತ್ತದೆ ಎನ್ನುವ ಮೂಲಕ ರಾಜ್ಯಾಡಳಿತದಲ್ಲಿ ಅವರ ಮಹತ್ವವನ್ನು ಕೌಟಿಲ್ಯ ಪ್ರತಿಪಾದಿಸಿರುವನು. ಆಸಕ್ತಿದಾಯಕ ವಿಷಯವೇನೆಂದರೆ ಆಡಳಿತಾತ್ಮಕ ಇಲಾಖೆಗಳ ಮುಖ್ಯಸ್ಥರಾದ ಮಂತ್ರಿಗಳನ್ನು ಬಹುತೇಕ ಪ್ರತಿನಿಧಿಸುವ ಅಮಾತ್ಯ ಪರಿಕಲ್ಪನೆಯು ಕೆಲವೊಮ್ಮೆ ಮಂತ್ರಿಗಳ ಮುಖ್ಯಸ್ಥರನ್ನು ಧ್ವನಿಸುತ್ತದೆ. ಗಂಭೀರ ವಿಷಯಗಳನ್ನು ಕುರಿತಂತೆ ತೀರ್ಮಾನ ಕೈಗೊಳ್ಳುವಾಗ ರಾಜನು ಅಮಾತ್ಯರ ಸಲಹೆಯನ್ನು ಪಡೆದು ಬಹುಮತದ ಅಭಿಪ್ರಾಯದಂತೆ ನಿರ್ಧಾರ ಕೈಗೊಳ್ಳುತ್ತಿದ್ದ. ಸಾಮಾನ್ಯವಾಗಿ ವಿಧೇಯತೆ ಮತ್ತು ರಹಸ್ಯವನ್ನು ಕಾಪಾಡಿಕೊಳ್ಳುವ ಮಂತ್ರಿಗಳನ್ನು ರಾಜ ಸದಾ ಅವಲಂಬಿಸುತ್ತಿದ್ದ. ರಾಜನ ನಿರ್ಧಾರಗಳು ಅಮಾತ್ಯರು ನೀಡುವ ಸಲಹೆಗಳ ಪ್ರತಿರೂಪವಾದ್ದರಿಂದ ಕೌಟಿಲ್ಯನು ರಾಜ್ಯವೊಂದರ ಏಳುಬೀಳಿನಲ್ಲಿ ಅಮಾತ್ಯರ ಪಾತ್ರವನ್ನು ಬಲವಾಗಿ ಪ್ರತಿನಿಧಿಸಿರುವನು. ಗಮನಾರ್ಹ ಅಂಶವೇನೆಂದರೆ ಅಮಾತ್ಯರು ನೀಡುವ ಎಲ್ಲ ಸಲಹೆಗಳು ರಾಜನಿಗೆ ಬಂಧನಕಾರಿಯಾಗಿರಲಿಲ್ಲ ಎನ್ನುವ ಮೂಲಕ ರಾಜನಿಗೆ ಕೌಟಿಲ್ಯ ಉನ್ನತ ಸ್ಥಾನವನ್ನು ರಾಜ್ಯದಲ್ಲಿ ಕಲ್ಪಿಸಿರುವನು. ಅಮಾತ್ಯರು ಸಾಮಾನ್ಯವಾಗಿ ಕೆಳಗಿನ ಅರ್ಹತೆಗಳನ್ನು ಮೈಗೂಡಿಸಿಕೊಂಡಿರಬೇಕು. ಧರ್ಮ, ಸಂಪತ್ತು, ಪ್ರೀತಿ ಮತ್ತು ಧೈರ್ಯವೆಂಬ ಜೀವನದ ನಾಲ್ಕು ಸಾಮರ್ಥ್ಯಗಳ ಪರೀಕ್ಷೆಯಲ್ಲಿ ತೇರ್ಗಡೆಯಾಗಿರಬೇಕು. ಸೂಕ್ಷ್ಮ.
ಸೂಕ್ಷ್ಮಮತಿ, ಅಗಾಧ ಸ್ಮರಣಶಕ್ತಿ ಮತ್ತು ವಿವಿಧ ಕಲೆಗಳಲ್ಲಿ ಸಮರ್ಥನಾಗಿರಬೇಕು. ಆಡಳಿತಾತ್ಮಕ ದಕ್ಷತೆ ಮತ್ತು ಸಾಮರ್ಥ್ಯವನ್ನು ಮೈಗೂಡಿಸಿಕೊಂಡಿರಬೇಕು. ಮಾನವ ಸಹಜ ಕ್ರೋಧ, ಮತ್ಸರ, ಮದ, ಲೋಭಗಳಿಂದ ಕೂಡಿರಬಾರದು. ರಾಜ್ಯವನ್ನು ಕುರಿತು ಗೌರವ, ರಹಸ್ಯ ಮತ್ತು ತ್ಯಾಗಕ್ಕೆ ಬದ್ಧನಾಗಿರಬೇಕು. ಜನಪದ. ಜನ ಎಂದರೆ ಪ್ರಜೆಗಳು ಮತ್ತು ಪದ ಎಂದರೆ ಭೂಪ್ರದೇಶ ಎಂದರ್ಥ. ಹೀಗಾಗಿ ರಾಜ್ಯವೊಂದರ ಪ್ರಜೆಗಳು ಮತ್ತು ಭೂಪ್ರದೇಶವನ್ನು ಪ್ರತಿನಿಧಿಸುವ ಅಂಗವಾಗಿ ರಾಜ್ಯದ ಸಪ್ತಾಂಗಗಳಲ್ಲಿ ಜನಪದ ಸ್ಥಾನ ಪಡೆದಿದೆ. ಕೌಟಿಲ್ಯನು ರಾಜ್ಯವೊಂದರ ಪ್ರಜೆಗಳು ದೇಶಭಕ್ತರಾಗಿದ್ದು ರಾಜನಿಗೆ ಮತ್ತು ರಾಜ್ಯಕ್ಕೆ ವಿಧೇಯತೆ ತೋರಬೇಕೆಂದು ಅಭಿಪ್ರಾಯಪಟ್ಟಿರುವ ಜೊತೆಗೆ ಪ್ರಜೆಗಳು ಧೈರ್ಯ, ಶೌರ್ಯ, ನಾಯಕತ್ವದಂತಹ ಉನ್ನತ ಗುಣಗಳನ್ನು ಮೈಗೂಡಿಸಿಕೊಂಡಿರಬೇಕೆಂಬುದು ಕೌಟಿಲ್ಯನ ನಿಲುವಾಗಿತ್ತು. ಮುಂದುವರೆದು ರಾಜ್ಯದ ಪ್ರಜೆಗಳಲ್ಲಿ ಬುದ್ಧಿವಂತರು, ಕೌಶಲ್ಯವುಳ್ಳವರು ಮತ್ತು ಸೇವಕರು ಸ್ಥಾನ ಪಡೆದಿದ್ದು ರಾಜ್ಯದ ಆರ್ಥಿಕ ಮತ್ತು ಸೈನಿಕ ಅಗತ್ಯಗಳನ್ನು ಪೂರೈಸಲು ಸಿದ್ಧರಾಗಿರಬೇಕೆಂದು ಕೌಟಿಲ್ಯ ಬಯಸಿದ್ದನು. ಅಂತೆಯೇ ರಾಜ್ಯದ ಭೂಪ್ರದೇಶವು ಚಿಕ್ಕದಾಗಿರದೆ ವಿಶಾಲ ಸ್ವರೂಪವನ್ನು ಪಡೆದಿರಬೇಕೆಂದು ಕೌಟಿಲ್ಯ ಪ್ರತಿಪಾದಿಸಿರುವ. ವಿಶಾಲ ಗಾತ್ರವು ಆರ್ಥಿಕ ಮತ್ತು ಸೈನಿಕ ವಿಚಾರದಲ್ಲಿ ರಾಜ್ಯಕ್ಕೆ ಭದ್ರತೆ ಒದಗಿಸುವುದೆಂಬುದು ಆತನ ನಿಲುವಾಗಿತ್ತು. ಭೂಪ್ರದೇಶವು ತನ್ನ ಪ್ರಜೆಗಳ ಮತ್ತು ಅನ್ಯರಿಗೆ ಒದಗಿದಷ್ಟು ಆಹಾರವನ್ನು ಉತ್ಪಾದಿಸಲು ಕೃಷಿ ಕಾರ್ಯಕ್ಕೆ ಬಳಸಲ್ಪಡಬೇಕೆಂದು ಕೌಟಿಲ್ಯ ಸೂಚಿಸಿರುವ. ಮುಂದುವರೆದು ರಾಜ್ಯದ ಭೂಪ್ರದೇಶವು ಬರಡು ಭೂಮಿ, ಗುಡ್ಡಗಾಡು, ಅರಣ್ಯ ಮತ್ತು ಕಾಡು ಮೃಗಗಳಿಂದ ಕೂಡಿರಬಾರದೆಂದು ಎಚ್ಚರಿಕೆಯನ್ನು ಕೌಟಿಲ್ಯ ನೀಡಿದ್ದಾನೆ. ನಾಲ್ಕನೆಯ ಅಂಶವಾದ ದುರ್ಗ ಅಥವಾ ಕೋಟೆ. ರಾಜ್ಯದ ಸಪ್ತಾಂಗಗಳಲ್ಲಿ ದುರ್ಗಕ್ಕೆ ನಾಲ್ಕನೇ ಮಹತ್ವದ ಸ್ಥಾನವನ್ನು ಕೌಟಿಲ್ಯ ಒದಗಿಸಿದ್ದಾನೆ. ರಾಜ್ಯದ ಅಸ್ತಿತ್ವ ಮತ್ತು ನಿರಂತರತೆಗೆ ದುರ್ಗವು ಅವಶ್ಯಕವಾದುದು. ಆತನ ಈ ನಿಲುವಿಗೆ ಪ್ರಧಾನ ಕಾರಣ ವಿಧೇಯ ಪ್ರಜೆಗಳು ಮತ್ತು ವಿಶಾಲ ಭೂಪ್ರದೇಶವಿದ್ದರೂ ಸುರಕ್ಷಿತ ದುರ್ಗಗಳಿಲ್ಲವಾದರೆ ಅವುಗಳು ನಿರುಪಯುಕ್ತವಾಗುತ್ತವೆ. ಪ್ರಜೆಗಳ ಸುರಕ್ಷತೆಗೆ ಕೋಟೆಗಳು ನೆರವಾಗುವುದರಿಂದ ರಾಜ್ಯದ ಎಲ್ಲ ಜನವಸತಿಗಳು ಸುಭದ್ರ ಕೋಟೆಗಳಿಂದ ಸುತ್ತುವರೆದಿರಬೇಕೆಂದು ಕೌಟಿಲ್ಯ ಪ್ರತಿಪಾದಿಸಿರುವನು. ಜೊತೆಗೆ ಜಲದುರ್ಗ, ಗಿರಿದುರ್ಗ, ಮರುಭೂಮಿಯ ದುರ್ಗ ಮತ್ತು ಅರಣ್ಯ ದುರ್ಗ ಎಂಬ ನಾಲ್ಕು ಬಗೆಯ ಕೋಟೆಗಳನ್ನು ಪ್ರಸ್ತಾಪಿಸಿರುವ ಕೌಟಿಲ್ಯನು ಆಯಾ ರಾಜ್ಯದ ಅಗತ್ಯಾನುಸಾರ ಅವುಗಳನ್ನು ಹೊಂದಲು ಸೂಚಿಸಿರುವನು. ಮುಂದುವರೆದು ಯಾವ ರಾಜ್ಯವು ಇತರರ ಪ್ರವೇಶಕ್ಕೆ ಆಸ್ಪದ ಒದಗಿಸದ ಅಭೇದ್ಯ ಕೋಟೆಯನ್ನು ಹೊಂದಿರುವುದೋ ಅದು ಅರ್ಧ ಯುದ್ಧವನ್ನು ಗೆದ್ದಂತೆ ಎಂಬುದಾಗಿ ಅಭಿಪ್ರಾಯಪಟ್ಟಿರುವ. ಇದರೊಡನೆ ಸುಭದ್ರ ಕೋಟೆಗಳನ್ನು ಪ್ರಜೆಗಳಲ್ಲಿ ಬಾಹ್ಯ ಆಕ್ರಮಣದ ಭೀತಿಯನ್ನು ಹೋಗಲಾಡಿಸುವ ಮೂಲಕ ಆರ್ಥಿಕ ಪ್ರಗತಿಗೆ ಕಾರಣವಾಗುವವೆಂದು ಕೌಟಿಲ್ಯ ವಿವರಿಸಿರುವನು. ಕೋಶ ಅಥವಾ ಖಜಾನೆ. ರಾಜ್ಯದ ಸಪ್ತಾಂಗಗಳಲ್ಲಿ ಸ್ಥಾನ ಪಡೆದಿರುವ ಕೋಶ ಆ ರಾಜ್ಯದ ಹಣಕಾಸಿಗೆ ಸಂಬಂಧಿಸಿದೆ. ರಾಜ್ಯದ ಇತರ ಅಂಗಗಳ ಚಟುವಟಿಕೆಗಳನ್ನು ಕೋಶ ಪ್ರಭಾವಿಸುವುದರಿಂದ ಅದರ ಸುಸ್ಥಿತಿಗೆ ಗಮನ ನೀಡಬೇಕೆಂದು ಕೌಟಿಲ್ಯ ಪ್ರತಿಪಾದಿಸಿರುವ. ರಾಜನು ತನ್ನ ಅಧಿಕಾರಿಗಳ ಮೂಲಕ ಪ್ರಜೆಗಳಿಂದ ನಿಯಮಿತವಾಗಿ ತೆರಿಗೆ ವಸೂಲಿ ಮಾಡಿಕೊಳ್ಳುವ ಮೂಲಕ ಕೋಶವನ್ನು ಸುಸ್ಥಿತಿಯಲ್ಲಿಡಬೇಕೆಂದು ಸಲಹೆ ನೀಡಿರುವ. ಆರ್ಥಿಕ ಮುಗ್ಗಟ್ಟಿನ ಸಮಯದಲ್ಲಿ ರಾಜ ಬಲವಂತವಾಗಿ ಜನರಿಂದ ತೆರಿಗೆ ವಸೂಲಿ ಮಾಡಲು ಹಿಂಜರಿಯಬಾರದು ಎಂಬುದು ಆತನ ನಿಲುವಾಗಿತ್ತು. ರಾಜನಾದವ ಜನರ ಸಮಸ್ಯೆಗಳನ್ನು ಆಧರಿಸಿ ತೆರಿಗೆಯನ್ನು ನಿರ್ಧರಿಸಬೇಕೆಂದಿರುವ ಕೌಟಿಲ್ಯನು ತೆರಿಗೆ ನೀಡಲು ನಿರಾಕರಿಸುವವರ ಮೇಲೆ ಕಠಿಣ ಕ್ರಮಗಳನ್ನು ಕೈಗೊಳ್ಳಲು ಮುಂದಾಗುವಂತೆ ಸೂಚಿಸಿರುವ. ರಾಜ್ಯದ ಆಂತರಿಕ ಮತ್ತು ಬಾಹ್ಯ ಸ್ವಾತಂತ್ರ್ಯಕ್ಕೆ ಕೋಶದ ಸುಸ್ಥಿತಿ ಕಾರಣವಾಗಿದ್ದು, ವ್ಯಾಪಾರ ಮತ್ತು ಕೈಗಾರಿಕೆಗಳ ಬಲವರ್ಧನೆಯೊಡನೆ ಅದನ್ನು ಕಾಪಾಡಿಕೊಳ್ಳಲು ನಿರ್ದೇಶಿಸಿರುವನು. ಇದರೊಡನೆ ರಾಜ್ಯದ ನಿರ್ವಹಣೆ ಮತ್ತು ಪ್ರಜೆಗಳ ಕಲ್ಯಾಣಕ್ಕೆ ಅಗತ್ಯವಾದಷ್ಟು ಸಂಪತ್ತನ್ನು ರಾಜನಾದವ ತೆರಿಗೆ ರೂಪದಲ್ಲಿ ಸಂಗ್ರಹಿಸಬೇಕೇ ಹೊರತು ಅಧಿಕ ತೆರಿಗೆ ವಸೂಲಿಯ ಮೂಲಕ ಜನರ ಕಂಗೆನ್ನೆಗೆ ಗುರಿಯಾಗಬಾರದೆಂದು ಎಚ್ಚರಿಸಿರುವ. ತೆರಿಗೆ ಸಂಗ್ರಹಕ್ಕೆ ಕಾನೂನಾತ್ಮಕ ಮಾರ್ಗಗಳನ್ನು ಅನುಸರಿಸಲು ಕೌಟಿಲ್ಯನು ಸೂಚಿಸಿರುವನು. ಬಲ ಅಥವಾ ಸೈನ್ಯ. ರಾಜ್ಯದ ರಕ್ಷಣೆಗೆ ಸಹಕಾರಿಯಾದ ಸೈನ್ಯಕ್ಕೆ ಕೌಟಿಲ್ಯ ತನ್ನ ಸಪ್ತಾಂಗ ಸಿದ್ಧಾಂತದಲ್ಲಿ ಪ್ರಾಶಸ್ತ್ಯ ಕಲ್ಪಿಸಿರುವನು. ಆನುವಂಶಿಕವಾಗಿ ಕ್ಷತ್ರಿಯರಾದವರು ಮಾತ್ರ ಸೈನ್ಯವನ್ನು ಸೇರಬೇಕೆಂದು ಕೌಟಿಲ್ಯ ಬಯಸಿದ್ದನು. ಸೈನ್ಯದ ಸೈನಿಕರು ಧೈರ್ಯಶಾಲಿಗಳಾಗಿದ್ದು ರಾಜ ಮತ್ತು ರಾಜ್ಯದ ರಕ್ಷಣೆಗೆ ಬದ್ಧನಾಗಿರಬೇಕೆಂದು ಕೌಟಿಲ್ಯನ ನಿಲುವಾಗಿತ್ತು. ಸೈನ್ಯವು ರಾಜನ ನಿಯಂತ್ರಣದಲ್ಲಿಲ್ಲವಾದರೆ ಸೋಲುಂಟಾಗುವ ಸಾಧ್ಯತೆ ಅಧಿಕವಾಗುವುದರಿಂದ ಸೈನ್ಯವು ನೇರವಾಗಿ ರಾಜನ ಹತೋಟಿಯಲ್ಲಿ ಇರಬೇಕೆಂದು ಕೌಟಿಲ್ಯನ ವಿಚಾರವಾಗಿತ್ತು. ಸೈನ್ಯಕ್ಕೆ ನೆರವಾಗುವ 9 ವಿವಿಧ ಗೂಢಚಾರರನ್ನು ಕೌಟಿಲ್ಯ ಮಂಡಿಸಿರುವ. ಬೀದಿ, ಮಾರುಕಟ್ಟೆ, ಸಭೆ ಸಮಾರಂಭಗಳಿಗೆ ಗೂಢಚಾರರನ್ನು ನೇಮಿಸುವ ಮೂಲಕ ಆಂತರಿಕ ದಂಗೆಗಳಿಂದ ಮತ್ತು ವ್ಯಾಪಾರ, ರಾಯಭಾರ ಅಥವಾ ಪ್ರವಾಸಿಗಳ ರೂಪದಲ್ಲಿ ಗೂಢಚಾರರನ್ನು ನೇಮಿಸಿ ಬಾಹ್ಯ ಬೆಳವಣಿಗೆಯನ್ನು ರಾಜ್ಯದ ಸೈನಿಕ ಹಿತದೃಷ್ಟಿಯಿಂದ ಅರಿಯಬೇಕು ಎಂದು ಕೌಟಿಲ್ಯ ಪ್ರತಿಪಾದಿಸಿರುವ. ಮಿತ್ರ ರಾಜ್ಯವೊಂದಕ್ಕೆ ಮಿತ್ರ ಅಂದರೆ ನೆರೆಯ ಸ್ನೇಹಮಯ ರಾಜ್ಯದ ಅಗತ್ಯವನ್ನು ರಾಜ್ಯದ ಕೊನೆಯ ಅಂಗವಾದ ಮಿತ್ರ ಪ್ರತಿನಿಧಿಸುತ್ತದೆ. ಉತ್ತಮ ಮಿತ್ರ ರಾಜ್ಯಗಳು ನೆರೆಹೊರೆಯಲ್ಲಿದ್ದರೆ ರಾಜನೊಬ್ಬ ಕಾರ್ಯವನ್ನು ಕಡಿತಗೊಳಿಸುತ್ತದೆ ಎಂಬುದು ಕೌಟಿಲ್ಯನ ವಾದವಾಗಿತ್ತು. ಇದರರ್ಥ ಮಿತ್ರ ರಾಜ್ಯಗಳು ರಾಜನೊಬ್ಬನ ಆಕ್ರಮಣದ ಭೀತಿಯಿಂದ ಮುಕ್ತವಾಗಲು ನೇರವಾಗಿ ಸೈನಿಕ ಭಾರವನ್ನು ಕಡಿತಗೊಳಿಸುವುದು ಎಂದಾಗುತ್ತದೆ. ಈ ಹಿನ್ನೆಲೆಯಲ್ಲಿ ರಾಜನು ಸಾಧ್ಯವಾದಷ್ಟು ನೆರೆಯ ರಾಜ್ಯಗಳ ಮಿತ್ರತ್ವ ಬೆಳೆಸಿಕೊಳ್ಳಲು ಕೌಟಿಲ್ಯ ಸೂಚಿಸಿರುವ. ಮುಂದುವರೆದು ಶಕ್ತಿಶಾಲಿ ಮತ್ತು ನಂಬಿಕಸ್ಥ ರಾಜ್ಯಗಳೊಡನೆ ಮಾತ್ರವೇ ಮಿತ್ರತ್ವ ಬೆಳೆಸಿಕೊಳ್ಳಲು ಕೌಟಿಲ್ಯ ಸೂಚಿಸಿರುವನು. ಇದರೊಡನೆ ಹಲವು ಮಿತ್ರ ರಾಜ್ಯಗಳೊಡನೆ ಮೈತ್ರಿಕೂಟಗಳನ್ನು ಹೊಂದಲು ಕೌಟಿಲ್ಯ ಸಲಹೆ ನೀಡಿರುವನು. ಈ ಮೇಲೆ ಪ್ರಸ್ತಾಪಿಸಲಾಗಿರುವ 7 ಅಂಗಗಳನ್ನು ಕೌಟಿಲ್ಯನ ಸಪ್ತಾಂಗ ಸಿದ್ಧಾಂತ ಒಳಗೊಂಡಿದ್ದು, ಈ ಎಲ್ಲ ಅಂಗಗಳು ಪರಸ್ಪರ ಅಂತರ್ಸಂಬಂಧವುಳ್ಳ ಅಂಗಗಳಾಗಿದ್ದು ರಾಜ್ಯದ ಅಸ್ತಿತ್ವ ಮತ್ತು ಮುಂದುವರಿಕೆಗೆ ನೆರವಾಗಿವೆ.
ಮಂಡಳ ಸಿದ್ಧಾಂತ. ಅಂತಾರಾಜ್ಯ ಸಂಬಂಧಗಳನ್ನು ತಿಳಿಸುವ ಪರಿಕಲ್ಪನೆಯೇ ಕೌಟಿಲ್ಯನ ಮಂಡಳ ಸಿದ್ಧಾಂತವಾಗಿದೆ. ಈ ಸಿದ್ಧಾಂತವನ್ನು ರಾಜಮಂಡಳ ಎಂದು ಗುರುತಿಸಲಾಗುತ್ತದೆ. ಕೌಟಿಲ್ಯನಿಗಿಂತ ಮೊದಲಿನ ಅರ್ಥಶಾಸ್ತ್ರ ಚಿಂತಕರು ಪ್ರತಿಪಾದಿಸಿದ್ದ ಮಂಡಲ ಸಿದ್ಧಾಂತವನ್ನು ಕೌಟಿಲ್ಯನು ಸುಧಾರಿಸಿ ಪ್ರತಿಪಾದಿಸಿದ್ದಾನೆ. 12 ರಾಜರು ಅಥವಾ ರಾಜ್ಯಗಳನ್ನು ಒಳಗೊಂಡ ಅಂತಾರಾಜ್ಯ ಸಂಬಂಧಗಳನ್ನು ವಿವರಿಸುವ ಕಾಲ್ಪನಿಕ ವ್ಯವಸ್ಥೆಯು ರಾಜಮಂಡಲವೆನಿಸುತ್ತದೆ. ರಾಜ್ಯಾಡಳಿತದ ಸವಾಲು ಮತ್ತು ಪರಿಹಾರಗಳನ್ನು ವಿವರಿಸುವುದು ಈ ರಾಜಮಂಡಲದ ಉದ್ದೇಶವಾಗಿತ್ತು. ಕೌಟಿಲ್ಯನ ರಾಜಮಂಡಲದಲ್ಲಿ ಗುರುತಿಸಬಹುದಾದ 12 ರಾಜ್ಯ ಅಥವಾ ರಾಜ್ಯಗಳನ್ನು ಸಂಕ್ಷಿಪ್ತವಾಗಿ ಕೆಳಗಿನಂತೆ ಚಿತ್ರಿಸಬಹುದಾಗಿದೆ. ವಿಜಗಿಸು ಈತ ರಾಜಮಂಡಲದ ಮಹತ್ವಾಕಾಂಕ್ಷಿ ಮತ್ತು ಪ್ರಮುಖ ದೊರೆ. ವಿಜಗಿಸು ರಾಜ್ಯವು ರಾಜಮಂಡಲದ ಕೇಂದ್ರ ಭಾಗದಲ್ಲಿರುತ್ತದೆ. ಅರಿ ಈತ ವಿಜಗಿಸುವಿನ ಶತ್ರು. ಅರಿಯ ರಾಜ್ಯವು ವಿಜಗಿಸುವಿನ ಪಕ್ಕದಲ್ಲಿರುತ್ತದೆ. ಮಿತ್ರ ಈತ ವಿಜಗಿಸುವಿನ ಸ್ನೇಹಿತ. ಮಿತ್ರನ ರಾಜ್ಯವು ಅರಿಯ ನಂತರ ಕಂಡುಬರುತ್ತದೆ. ಅರಿಮಿತ್ರ ಈತ ಅರಿಯ ಸ್ನೇಹಿತ. ಅರಿಮಿತ್ರನ ರಾಜ್ಯವು ಮಿತ್ರನ ನಂತರ ಅಸ್ತಿತ್ವದಲ್ಲಿರುತ್ತದೆ. ಮಿತ್ರಮಿತ್ರ ಈತನು ಮಿತ್ರನ ಸ್ನೇಹಿತ. ಮಿತ್ರಮಿತ್ರನ ರಾಜ್ಯವು ಅರಿಮಿತ್ರನ ಬಳಿಕ ಸ್ಥಾಪನೆಗೊಂಡಿರುತ್ತದೆ. ಅರಿಮಿತ್ರಮಿತ್ರ ಈತ ಅರಿಮಿತ್ರನ ಸ್ನೇಹಿತ. ಅರಿಮಿತ್ರಮಿತ್ರನ ರಾಜ್ಯವು ಮಿತ್ರಮಿತ್ರನ ಬಳಿಕ ಕಂಡುಬರುತ್ತದೆ. ಪಾರ್ಶ್ವನಿಗ್ರಹ ಈತ ವಿಜಗಿಸುವಿನ ಶತ್ರುವಾಗಿರುವ ವಿಜಗಿಸುವಿನ ಹಿಂದಿರುವ ಪಾರ್ಶ್ವನಿಗ್ರಹ ಮುಂದಿನ ಅರಿಗೆ ಸಮನಾಗಿರುತ್ತಾನೆ. ಆಕ್ರಂದ ಈತ ವಿಜಗಿಸುವಿನ ಮಿತ್ರನಾಗಿರುವ ವಿಜಗಿಸುವಿನ ಹಿಂದಿರುವ ಆಕ್ರಂದ ಮುಂದಿನ ಮಿತ್ರನಿಗೆ ಸಮನಾಗಿರುತ್ತಾನೆ. ಪಾರ್ಶ್ವನಿಗ್ರಹಸಾರ ಈತ ಪಾರ್ಶ್ವನಿಗ್ರಹನ ಮಿತ್ರನಾಗಿರುವ ಆಕ್ರಂದ ರಾಜ್ಯದ ಹಿಂದಿರುವ ಪಾರ್ಶ್ವನಿಗ್ರಹಸಾರ ಮುಂದಿನ ಅರಿಮಿತ್ರನಿಗೆ ಸಮನಾಗಿರುತ್ತಾನೆ. ಆಕ್ರಂದಸಾರ ಈತ ಆಕ್ರಂದನ ಮಿತ್ರನಾಗಿರುವ ಪಾರ್ಶ್ವನಿಗ್ರಹಸಾರನ ಹಿಂದಿರುವ ಆಕ್ರಂದಸಾರನು ಮುಂದಿನ ಮಿತ್ರಮಿತ್ರನಿಗೆ ಸಮನಾಗಿರುತ್ತಾನೆ. ಮಧ್ಯಮ ಈತ ವಿಜಗಿಸು ಅಥವಾ ಅರಿಯ ಮಿತ್ರನಲ್ಲ. ಮಧ್ಯಮನು ವಿಜಗಿಸು ಹಾಗೂ ಅರಿಗಿಂತ ಬಲಶಾಲಿಯಾಗಿರುತ್ತಾನೆ. ಉದಾಸೀನ ಈತ ರಾಜಮಂಡಲದ ತಟಸ್ಥ ದೊರೆ. ಈತನ ರಾಜ್ಯವು ರಾಜಮಂಡಲಗಳಲ್ಲಿ ದೂರದಲ್ಲಿರುತ್ತದೆ. ಉದಾಸೀನ ವಿಜಗಿಸು ಅರಿ ಹಾಗೂ ಮಧ್ಯಮನಿಗಿಂತ ಪ್ರಬಲನಾಗಿರುತ್ತಾನೆ. ಒಟ್ಟಾರೆ ಕೌಟಿಲ್ಯನ ರಾಜಮಂಡಲ ಪರಿಕಲ್ಪನೆಯು 12 ರಾಜರು ಅಥವಾ ರಾಜ್ಯವನ್ನುಳ್ಳ ವ್ಯವಸ್ಥೆಯಾಗಿರುತ್ತದೆ. ಈ 12 ರಾಜರು ಅಥವಾ ರಾಜ್ಯಗಳಲ್ಲಿ ಮೂರು ಗುಂಪುಗಳನ್ನು ಕೌಟಿಲ್ಯ ಗುರುತಿಸಿದ. ಅವುಗಳೆಂದರೆ ಮಿತ್ರರು, ಶತ್ರುಗಳು ಮತ್ತು ತಟಸ್ಥರು. ಈ ರಾಜಮಂಡಲದ ಮೂಲಕ ರಾಜ್ಯಾಡಳಿತ ವಿವಿಧ ಸನ್ನಿವೇಶಗಳನ್ನು ಎದುರಿಸಬೇಕಾದ ಅಂಶವನ್ನು ವಿವರಿಸಲು ಪ್ರಯತ್ನಿಸಿರುವುದು ಅರ್ಥವಾಗುತ್ತದೆ. Hi friends, please subscribe my channel Students World of Kriju for more videos. Thank you.